Hello everyone, welcome back to my cooking vlog. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ವಲ್ಪನೂ ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಬಳಸ್ತೇನೆ. ಮನೆಯಲ್ಲೇ ಹುರಿದು ಮಾಡೋ ಅಂಥ ಪೌಡರ್ನ ಮಾಡಿ ಬಿಸಿಬೇಳೆಭಾತ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಬಿಸಿಬೇಳೆಭಾತಿಗೆ ಮೊದಲಿಗೆ ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ತೊಗರಿಬೇಳೆನ ಅಳತೆ ಮಾಡಿ ಹಾಕೋತಾ ಇದ್ದೀನಿ. ಇದೇ ಕಪ್ನಲ್ಲಿ ಅಕ್ಕಿನೂ ಸಹ ಹಾಕೋಬೇಕು. ಅರ್ಧ ಕಪ್ ಸಾಕಾಗುತ್ತೆ, ಒಂದು ನಾಲ್ಕು ಜನಕ್ಕೆ ಬಿಸಿಬೇಳೆಭಾತ್ ಮಾಡ್ಬೋದು ನೀವು. ತೊಗರಿಬೇಳೆ ತೊಗೊಂಡಿದ್ದೀನಿ, ಅದೇ ಪ್ರಮಾಣದಲ್ಲಿ ಅಕ್ಕಿನೂ ಸಹ ತೊಗೋಬೇಕಾಗತ್ತೆ. ಅಕ್ಕಿ ಹಾಗೆ ಬೇಳೆ ಎರಡು ಸಮ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡ್ರೆ ಬಿಸಿಬೇಳೆಭಾತು ಚೆನ್ನಾಗಿ ಬರುತ್ತೆ. ನೀವು ಬೇಕಿದ್ದರೆ ಒಂದು ಸ್ವಲ್ಪ ಅಕ್ಕಿ ಜಾಸ್ತಿ ಮಾಡ್ಕೊಳ್ಳಿ, ಒಂದು ಕಾಲು ಭಾಗ ಆಗುವಷ್ಟು. ಬಟ್ ಆದಷ್ಟು ಸಮ ಸಮ ಹಾಕೋದಕ್ಕೆ ಟ್ರೈ ಮಾಡಿ. ಅಕ್ಕಿ ಹಾಗೆ ಬೇಳೆನ ಇವಾಗ ಚೆನ್ನಾಗಿ ಒಂದು ಎರಡರಿಂದ ಮೂರು ಸಲ ನೀಟಾಗಿ ವಾಶ್ ಮಾಡಿ ಇಟ್ಕೋತಾ ಇದ್ದೀನಿ. ಇದಕ್ಕೆಲ್ಲ ಏನು ಹುರಿಯೋ ಅವಶ್ಯಕತೆ ಇಲ್ಲ. ನಾವು ಪೊಂಗಲ್ ಅದು ಅದಾದರೆ ಮಾತ್ರ ಬೇಳೆ ಹಾಗೆ ಅಕ್ಕಿ ಎರಡನ್ನೂ ಹುರ್ಕೊಂಡು ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ನೀಟಾಗಿ ಎರಡು ಸಲ ವಾಶ್ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಇವಾಗ ಇದಕ್ಕೆ ನೀರು ಹಾಕ್ಕೊಳ್ಳೋಣ. ಎಷ್ಟು ನೀರು ಹಾಕೋಬೇಕು ಬಿಸಿಬೇಳೆಭಾತಿಗೆ? ನೀರದೇ ಕ್ವಾಂಟಿಟಿ ಎಲ್ಲರಿಗೂ ಕನ್ಫ್ಯೂಷನ್ ಆಗೋದು. ಸೊ ಅಕ್ಕಿ ಹಾಗೆ ಬೇಳೆ, ಅಕ್ಕಿ ಒಂದು ಕಪ್ ಹಾಕಿದ್ದೀನಿ, ಬೇಳೆ ಒಂದು ಕಪ್ ಹಾಕಿದ್ದೀನಿ. ಅಕ್ಕಿಗೆ ಮೂರು ಕಪ್ ನೀರು ಹಾಕ್ತಾಯಿದ್ದೀನಿ, ಬೇಳೆಗೆ ಮೂರು ಕಪ್ ನೀರು ಹಾಕ್ತಾಯಿದ್ದೀನಿ, ಅಷ್ಟೇ ಅಳತೆ. ನಾವು ಯೂಶ್ವಲಿ ಅನ್ನ ಮಾಡೋದಕ್ಕೆಲ್ಲ ಎರಡು ಕಪ್ ಯೂಸ್ ಮಾಡ್ತೀವಲ್ವ, ಇಲ್ಲಿ ಮೂರು ಕಪ್ಪನ್ನ ಯೂಸ್ ಮಾಡಬೇಕು. ಅಕ್ಕಿಗೆ ಮೂರು ಕಪ್ಪು, ಬೇಳೆಗೆ ಮೂರು ಕಪ್ಪು ಅಂತ ನಾನು ಆರು ಕಪ್ ನೀರನ್ನು ಹಾಕಿದ್ದೀನಿ. ಇದಕ್ಕೆ ಇವಾಗ ತರಕಾರಿಗಳನ್ನ ಆ್ಯಡ್ ಮಾಡ್ತಾ ಹೋಗೋಣ. ಒಂದು ಅರ್ಧ ಕಪ್ ಆಗುವಷ್ಟು ಫ್ರೋಝನ್ ಪೀಸ್ ಹಾಕಿದ್ದೀನಿ, ಒಂದು ಮೂರು ಸ್ಪೂನ್ ಆಗುವಷ್ಟು ಶೇಂಗಾ ಬೀಜ. ಹಾಗೆಯೇ ಇದಕ್ಕೆ ತರಕಾರಿ ನಾನಿಲ್ಲಿ ಕ್ಯಾರೆಟ್ ಹಾಗೆ ಬೀನ್ಸ್ ಮಾತ್ರ ಹಾಕ್ತಾಯಿದ್ದೀನಿ. ನವಿಲು ಕೋಸಿದ್ರೆ ನವಿಲು ಕೋಸನ್ನು ಒಂದು ಕಟ್ ಮಾಡಿ ಉದ್ದುದಕ್ಕೆ ಸೇರಿಸಿ. ತುಂಬ ತರಕಾರಿ ಹಾಕ್ಲಿಕ್ಕೆ ಹೋಗಬಾರ್ದು, ಒಂದು ಎರಡು ಸಾಕಾಗುತ್ತೆ ಕ್ಯಾರೆಟು. ನೋಡಿ, ಈ ರೀತಿ ಉದ್ದುದಕ್ಕೆ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಹತ್ತರಿಂದ ಹನ್ನೆರಡು ಬೀನ್ಸು, ಇದನ್ನು ಒಂದೊಂದು ಇಂಚು ಉದ್ದಕ್ಕೆ ಕಟ್ ಮಾಡಿ ಇದರೊಳಗೆ ಹಾಕೋತಾ ಇದ್ದೀನಿ. ಕೇವಲ ಒಂದು ಇಪ್ಪತ್ತು ನಿಮಿಷದಲ್ಲೆಲ್ಲ ಈ ಅಡುಗೆ ಆಗೋಗ್ಬಿಡುತ್ತೆ, ತುಂಬಾ ರುಚಿಯಾಗಿರುತ್ತೆ ಇದು. ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ, ಒಂದು ಸ್ಪೂನ್ ಎಣ್ಣೆನ ಹಾಕಿ ಜಸ್ಟ್ ಒಂದೇ ಒಂದು ವಿಸಲ್ ಕೊಟ್ಟು ಬೇಯಿಸ್ಕೊಳ್ಳಿ ಅಷ್ಟೇ. ತುಂಬ ಎರಡರಿಂದ ಮೂರು ವಿಸಲೆಲ್ಲ ಏನೂ ಬೇಡ, ಸ್ವಲ್ಪ ಸಾಫ್ಟ್ ಆಗಿಬಿಡುತ್ತೆ ಆವಾಗ. ಇದು ಆ ಕಡೆ ವಿಸಲ್ ಬರೋ ಅಷ್ಟರಲ್ಲಿ ನಾನು ಹೇಳಿದ್ದೆ ಅಲ್ವಾ, ಫ್ರೆಶ್ ಆಗಿ ಹುರಿದು ಮಸಾಲೆನ ಮಾಡ್ಕೊಳ್ಳೋಣ ಅಂತ. ಹಾಗಾಗಿ ಇಲ್ಲಿ ಇನ್ನೊಂದು ಪ್ಯಾನ್ಗೆ ಕಾಲು ಚಮಚ ಆಗುವಷ್ಟು ಮೆಂತ್ಯ ಸೇರಿಸ್ತಾ ಇದ್ದೀನಿ. ಯಾವುದಾದ್ರೂ ಒಂದು ಸ್ಪೂನ್ ಅಳತೆ ತೊಗೊಳ್ಳಿ. ಹಾಗೆಯೇ ಇದಕ್ಕೆ ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಕಾಲು ಚಮಚ ಮೆಂತ್ಯ, ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಎರಡು ಚಮಚ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಹಾಗೆಯೇ ಎರಡು ಚಮಚ ಆಗುವಷ್ಟು ಉದ್ದಿನಬೇಳೆ.
ಚಕ್ಕೆ, ಲವಂಗ, ಏಲಕ್ಕಿ. ಚಕ್ಕೆ ಒಂದು ಇಂಚ್ ಆಗುವಷ್ಟು, ಲವಂಗ ಒಂದು ಮೂರು, ಒಂದೇ ಒಂದು ಏಲಕ್ಕಿ, ಇವಿಷ್ಟನ್ನು ಹಾಕ್ಕೊಂಡು ಇವಾಗ ಮೊದಲಿಗೆ ಲೋ ಫ್ಲೇಮ್ ಮಾಡಿ ಸ್ವಲ್ಪ ಒಂದು ಅರ್ಧ ಹೊಂಬಣ್ಣ ಬರೋವರೆಗೆ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಇದೊಂದು ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆಯೇ ಇದಕ್ಕೆ ಒಂದು ಎರಡು ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನೂ ಸಹ ಸೇರಿಸ್ಬೇಕು. ಹಾಗೆಯೇ ಇಲ್ಲಿ ಏಲಕ್ಕಿ ಹಾಗೆ ಉಂಡೆ ಏಲಕ್ಕಿ ಹಾಕ್ಬಿಟ್ಟಿದ್ದೆ. ಬಿಸಿ ಆಗ್ತಾ ಆಗ್ತಾ ಏಲಕ್ಕಿ ಸಿಡಿದು ಬಿಡುತ್ತೆ, ಹಾಗಾಗಿ ಅದನ್ನು ಸ್ವಲ್ಪ ಓಪನ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕಿ ಮತ್ತೆ ಲೋ ಫ್ಲೇಮ್ನಲ್ಲಿ ಒಂದು ಸ್ವಲ್ಪ ಘಮ ಬರೋವರೆಗೆ ಚೆನ್ನಾಗಿ ಹುರ್ಕೋಬೇಕು. ಅದು ಆ ಕಡೆ ಹುರಿಯೋ ಅಷ್ಟರಲ್ಲಿ ಈ ಕಡೆ ನಾನು ಮೆಣಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ ಬಿಸಿಬೇಳೆಬಾತ್ ಮಾಡೋದಕ್ಕೆ. ಬ್ಯಾಡಗಿ ಮೆಣಸಿನ್ಕಾಯಿ ಟೇಸ್ಟ್ ಹಾಗೆ ಕಲರು ಎರಡೂ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಒಂದು ಏಳರಿಂದ ಎಂಟು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ ಅಕ್ಕಿ, ಅರ್ಧ ಕಪ್ ಬೇಳೆ ಅಳತೆಗೆ. ಹಾಕಿದಂಥ ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಸ್ವಲ್ಪ ಚೆನ್ನಾಗಿ ಹುರಿದದ್ದಾದ ನಂತರ ಇವಾಗ ಕೊನೆಯಲ್ಲಿ ನಾಲ್ಕು ಸ್ಪೂನ್ ಧನಿಯಾ ಸೇರಿಸ್ತಾ ಇದ್ದೀನಿ. ನೋಡಿ, ಆ ಕಡೆ ಒಂದು ವಿಸಲ್ ಸಹ ಬಂದು ರೆಡಿಯಾಗಿದೆ ಕುಕ್ಕರು. ಧನಿಯಾ ಕಾಳು ಹಾಕಿದ ನಂತರ ಅದನ್ನು ಅಷ್ಟೇ ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಜಸ್ಟ್ ಅದು ಸ್ವಲ್ಪ ಬಿಸಿ ಆಗಿದ್ರೆ ಸಾಕು. ಧನಿಯಾ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆಯೇ ಮೆಣಸಿನ್ಕಾಯಿ ಕಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಸಹ ಸೇರಿಸಿ ಇದನ್ನು ಅಷ್ಟೇ ಸ್ವಲ್ಪ ಅದು ಮೆಣಸಿನ್ಕಾಯಿ ಸ್ವಲ್ಪ ದಪ್ಪ ಆಗುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿದ್ರೆ ಸಾಕು. ತುಂಬ ಕಲರೆಲ್ಲ ಚೇಂಜ್ ಆಗೋದೇನು ಬೇಡ. ಇವಾಗ ಇದಕ್ಕೆ ಒಂದು ಅರ್ಧ ಹಿಡಿ ಆಗುವಷ್ಟು ಒಣ ಕೊಬ್ಬರಿನ ಸೇರಿಸ್ತಾ ಇದ್ದೀನಿ. ಒಣ ಕೊಬ್ಬರಿ ಹಾಕಿದ ನಂತರ ಸ್ಟವ್ನ ಆಫ್ ಮಾಡಿಬಿಡಿ. ಅದೇ ಬಿಸಿನಲ್ಲಿ ಬೆಚ್ಚಗಾಗುತ್ತೆ ಕೊಬ್ಬರಿನೂ ಸಹ. ತುಂಬ ಫ್ಲೇಮಿ ಆನ್ ಇಟ್ಕೊಂಡು ಬಿಸಿ ಮಾಡಿಬಿಡ್ತು ಅಂದರೆ ಕೊಬ್ಬರಿ ಟೇಸ್ಟ್ ಹಾಳಾಗ್ಬಿಡುತ್ತೆ ಬಿಸಿಬೇಳೆಬಾತ್ ಪೌಡರ್ದು. ಸೊ ಇವಾಗ ಬಿಸಿಬೇಳೆಬಾತ್ ಪೌಡರ್ಗೆ ಏನೇನು ಬೇಕು ಎಲ್ಲವೂ ಸಹ ತಣ್ಣಗಾದ ನಂತರ ಇದನ್ನು ಮಿಕ್ಸರ್ ಜಾರಿಗೆ ಹಾಕಿ ನೀವು ಬೇಕಿದ್ದರೆ ಫೈನಾಗಿ ಪೌಡರ್ ಮಾಡ್ಕೋಬೋದು. ಆದರೆ ನಾವು ಮನೆಯಲ್ಲಿ ಮಿಕ್ಸಿ ಜಾರ್ನಲ್ಲಿ ಪೌಡರ್ ಮಾಡೋದ್ರಿಂದ ಎಷ್ಟೇ ಪ್ರಯತ್ನ ಪಟ್ರೂ ಫೈನ್ ಪೌಡರ್ ಆಗೋದಿಲ್ಲ. ಸೊ ನೋಡಿ, ಇಷ್ಟು ಪೌಡರ್ ಆದ ನಂತರ ಇದಕ್ಕೆ ನಾನು ಒಂದು ಲೋಟ ಆಗುವಷ್ಟು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೋತಾ ಇದ್ದೀನಿ. ಹೇಗೆ ಮಾಡಿದ್ರೂ ಒಂದೇ ಟೇಸ್ಟ್ ಬರುತ್ತೆ. ಸೊ ನೋಡಿ, ಇವಾಗ ಬಿಸಿಬೇಳೆಬಾತ್ಗೆ ಮಸಾಲೆ ಪೇಸ್ಟ್ ರುಬ್ಬಿಟ್ಕೊಂಡಿದ್ದು ರೆಡಿಯಾಗಿದೆ. ಅಕ್ಕಿ ಕುಕ್ಕರ್ ಇನ್ನೂ ಪ್ರೆಷರ್ ಹೋಗಿಲ್ಲ, ಅದು ಸ್ವಲ್ಪ ಪ್ರೆಷರ್ ಹೋಗೋ ಅಷ್ಟರಲ್ಲಿ ಈ ಕಡೆ ಒಂದು ಒಗ್ಗರಣೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಸೇರಿಸಿದ್ದೀನಿ, ಎರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಗೆ ಎಣ್ಣೆ ಎರಡೂ ಬಿಸಿ ಆಗಬೇಕು. ಬಿಸಿ ಆಗ್ತಾಯಿದ್ದ ಹಾಗೆ ಒಂದು ಅರ್ಧ ಚಮಚ ಆಗುವಷ್ಟು ಸಾಸಿವೆ, ಒಂದು ಮೂರರಿಂದ ನಾಲ್ಕು ಒಣಮೆಣ್ಸಿನ್ಕಾಯಿನ ಸಹ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಹಿಡಿ ಕರಿಬೇವಿನ ಸೊಪ್ಪು. ಇವಿಷ್ಟು ಹಾಕಿದ ನಂತರ ಬಿಸಿಬೇಳೆಬಾತ್ಗೆ ಮೇಯ್ನ್ ಘಮ ಕೊಡೋದು ಇಂಗು. ಇಂಗನ್ನು ಮಾತ್ರ ಮಿಸ್ ಮಾಡಲೇಬೇಡಿ, ಮಿಸ್ ಮಾಡ್ತು ಅಂದರೆ ರುಚಿ ಹಾಳಾಯಿತು ಅಂತಲೇ ಅರ್ಥ. ಸ್ವಲ್ಪ ಸಾಸಿವೆ ಎಲ್ಲ ಸಿಡಿತಾ ಇದ್ದ ಹಾಗೆ ಇದಕ್ಕೆ ನಾನು ಡೈರೆಕ್ಟಾಗಿ ಕ್ಯಾಪ್ಸಿಕಮ್ನ ಸೇರಿಸಿದ್ದೀನಿ. ಕ್ಯಾಪ್ಸಿಕಮ್ ಚೆನ್ನಾಗಿ ಎಣ್ಣೆನಲ್ಲೇ ಫ್ರೈ ಮಾಡಬೇಕು. ಈ ಕಡೆ ನೋಡಿ ಪ್ರೆಷರ್ ಸಹ ಹೋಗಿದೆ, ಅಕ್ಕಿ ಬೇಳೆ ಹಾಗೆ ತರಕಾರಿ ಎಲ್ಲ ಚೆನ್ನಾಗಿ ಬೆಂದು ರೆಡಿಯಾಗಿದೆ.
ತುಂಬಾ ಮೆತ್ತೆ ಮೆತ್ತೆ ಆಗಿಲ್ಲ, ಸ್ವಲ್ಪ ಉದುರುದ್ರಾಗಿ ಚೆನ್ನಾಗಿಯೇ ಇದೆ. ಕ್ಯಾಪ್ಸಿಕಮ್ ಸ್ವಲ್ಪ ಫ್ರೈ ಆಗ್ತಾ ಇದ್ದ ಹಾಗೆ ಒಂದು ಟೊಮ್ಯಾಟೊ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಟೊಮೆಟೊನೂ ಅಷ್ಟೇ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಹುಣಸೆ ರಸನ ಸೇರಿಸ್ತಾ ಇದ್ದೀನಿ. ಹುಣಸೆ ರಸ ಹಾಕಿದ ನಂತರ ಮಸಾಲೆ ಪೇಸ್ಟ್ ಏನು ರೆಡಿ ಮಾಡಿಟ್ಕೊಂಡಿದ್ವಲ್ಲ ಬಿಸಿಬೇಳೆಬಾತ್ಗೆ ಅದನ್ನು ಸಹ ಸೇರಿಸಿ ಮಿಕ್ಸರ್ ಜಾರಿಗೆ ಒಂದು ಅರ್ಧ ಲೋ ಮುಕ್ಕಾಲು ಲೋಟ ಆಗುವಷ್ಟು ನೀರನ್ನು ಸಹ ಹಾಕಿ ಮಸಾಲೆ ಪೇಸ್ಟ್ ಅಷ್ಟನ್ನು ನೀಟಾಗಿ ವಾಶ್ ಮಾಡಿ ಹಾಕಿದ್ದೀನಿ. ಇವಾಗ ರೈಸ್ ಕ್ವಾಂಟಿಟಿ ಎಷ್ಟಿದೆ ಅಷ್ಟನ್ನು ನೋಡಿಕೊಂಡು ಇವಾಗಲೇ ಇದಕ್ಕೇನೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಬಿಸಿಬೇಳೆಬಾತ್ ಅಂದ ತಕ್ಷಣ ಇದಕ್ಕೆ ಬೆಲ್ಲದ ಪ್ರಮಾಣ ಹಾಕಲೇಬೇಕು. ನಾವು ಎಷ್ಟು ಹುಣಸೆ ಹಣ್ಣನ್ನು ತೊಗೊಂಡಿದ್ವಿ ಅಷ್ಟೇ ಪ್ರಮಾಣ ಬೆಲ್ಲ ಹಾಕ್ತಾಯಿದ್ದೀನಿ. ಒಂದು ಸಣ್ಣ ಗೋ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ತೊಗೊಂಡಿದ್ದೆ, ಹಾಗಾಗಿ ಅಷ್ಟೇ ಗಾತ್ರ ಬೆಲ್ಲನೂ ಸಹ ಸೇರಿಸಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿದಾದ ನಂತರ ಇದನ್ನು ತೆಗೆದು ಸೈಡ್ನಲ್ಲಿಟ್ಟು ಫ್ಲೇಮ್ನ ಕಡಿಮೆ ಮಾಡಿಬಿಟ್ಟು ಅಕ್ಕಿ ಹಾಗೆ ಬೇಳೆ ಬೇಯಿಸಿರೋವಂಥ ಮಿಶ್ರಣಕ್ಕೆ ಈ ಮಸಾಲೆಯನ್ನು ಮಿಕ್ಸ್ ಮಾಡಬೇಕು. ಈ ಮಸಾಲೆಗೂ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿದ್ದೆ, ಬಟ್ ನನಗೆ ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು, ಹಾಗಾಗಿ ಇನ್ನೂ ಒಂದು ಲೀಟರ್ ಆಗುವಷ್ಟು ನಾನು ನೀರನ್ನು ಎಕ್ಸ್ಟ್ರಾ ಸೇರಿಸ್ತಾ ಇದ್ದೀನಿ. ಬಿಸಿಬೇಳೆಬಾತ್ ಹದ ಕರೆಕ್ಟಾಗಿರಬೇಕು, ತುಂಬ ನೀರಾದ್ರೂ ಚೆನ್ನಾಗಿರೋದಿಲ್ಲ, ತುಂಬ ಗಟ್ಟಿ ಆದ್ರೂ ಚೆನ್ನಾಗಿರಲ್ಲ. ಸೊ ನೋಡಿ ಹದ ಕರೆಕ್ಟಾಗಿದೆ. ಹಾಗೆ ಅನ್ನ ಎಲ್ಲೂ ಮುದ್ದೆ ಮುದ್ದೆ ಥರ ಆಗಿಲ್ಲ, ಬಿಡಿ ಬಿಡಿಯಾಗಿಯೇ ಚೆನ್ನಾಗಿದೆ. ಇವಾಗ ಇದು ಒಂದು ಕುದಿ ಬಂದರೆ ಸಾಕು, ತುಂಬ ಏನು ಕುದಿಸ್ತಾ ಇರಬೇಕು ಚೆನ್ನಾಗಿ ಅಂತೆಲ್ಲ ಏನಿಲ್ಲ. ಫೈನಲಾಗಿ ಒಂದು ಕುದಿ ಬರ್ತಾ ಇದ್ದ ಹಾಗೆ ಈ ಕಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾಗಿ ಘಮ ಘಮ ಅಂತ ಅಂತ ಇರೋವಂಥ ಬಿಸಿಬೇಳೆಬಾತ್ ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಏನು ಹಾಕ್ತೇನೆ ರೆಡಿ ಆಗಿಬಿಟ್ಟಿರುತ್ತೆ. ಖಂಡಿತ ಟ್ರೈ ಮಾಡಿ, ಮನೆಯಲ್ಲಿರೋರ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಈ ಥರ ಮಾಡುವಂಥ ಬಿಸಿಬೇಳೆಬಾತ್. ಯೂಶ್ವಲಿ ನಾವು ಹೊರಗಡೆ ತಂದಿರೋವಂಥ ಪೌಡರ್ನ ಯೂಸ್ ಮಾಡಿ ಮಾಡ್ತಾನೆ ಇರ್ತೀವಿ ಯಾವಾಗ್ಲೂ, ಆದರೆ ಮನೆಯಲ್ಲೇ ಫ್ರೆಶ್ ಆಗಿ ಹುರಿದು ಪುಡಿ ಮಾಡಿ ಮಾಡಿದಂಥ ಬಿಸಿಬೇಳೆಬಾತ್ ಘಮ ಇದೆಯಲ್ಲ, ತುಂಬಾ ಚೆನ್ನಾಗಿರುತ್ತೆ. ಪ್ರತಿ ಸಲ ಇದೇ ರೀತಿ ಮಾಡ್ಕೊಳ್ಳೋಣ, ಇನ್ನೊಂದು ಸ್ವಲ್ಪ ಬೇಗನೆ ರೆಡಿ ಮಾಡಿಬಿಟ್ಟು ಅಂತ ಅನಿಸುತ್ತೆ. ಹಾಗೆ ಬಿಸಿಬೇಳೆಬಾತ್ಗೆ ಚಿಪ್ಸ್ ಆಗಲಿ, ಖಾರ ಬೂಂದಿ ಆಗಲಿ, ಮಿಕ್ಸ್ಚರ್ ಆಗಲಿ ಏನಾದರೂ ಇರಲೇಬೇಕು. ಮನೆಯಲ್ಲಿ ಅವೆಲ್ಲ ಏನೂ ಇರಲಿಲ್ಲ, ಹಾಗಾಗಿ ಹಪ್ಪಳ ಕರೆದಿಟ್ಕೋತಾ ಇದ್ದೀನಿ ನಾನಿಲ್ಲಿ. ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡಿರೋದ್ರಿಂದ ಬಿಸಿಬೇಳೆಬಾತ್ ಕಲರ್ ನೋಡಬೇಕು ನೀವು, ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ. ಯಾವುದೇ ರೀತಿಯಾದ ಆರ್ಟಿಫಿಷಿಯಲ್ ಕಲರ್ನ ಯೂಸ್ ಮಾಡಿಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹೊರಗಡೆಯಿಂದ ತರೋವಂಥ ಪೌಡರ್ ಹೇಗೆ ಮಾಡಿರ್ತಾರೋ, ಅದನ್ನು ಅಷ್ಟು ದಿನಗಳ ಕಾಲ ಇಡೋದಕ್ಕೆ ಏನೇನು ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೋ ನಮಗೆ ಗೊತ್ತಿರೋದಿಲ್ಲ. ಮನೆಯಲ್ಲೇ ಎಷ್ಟು ಇಷ್ಟು ಸುಲಭವಾಗಿ ನಾವು ಪ್ರಿಪೇರ್ ಮಾಡ್ಕೋಬೇಕಾದ್ರೆ ಏನಕ್ಕೆ ಹೊರಗಡೆಯಿಂದ ತರೋದು ಅಲ್ವಾ. ತಂದಿಟ್ಕೊಳ್ಳಿ, ಆದರೆ ಎಮರ್ಜೆನ್ಸಿಗೆ ಯೂಸ್ ಮಾಡಿ, ಪ್ರತಿ ಸಲ ಯೂಸ್ ಮಾಡೋದು ಅಷ್ಟು ಚೆನ್ನಾಗಿರೋದಿಲ್ಲ.
ಇವತ್ತು ಅಷ್ಟೇ ನಾನು ಮಧ್ಯಾಹ್ನಕ್ಕೇ ಬಿಸಿಬೇಳೆಭಾತನ್ನ ಪ್ರಿಪೇರ್ ಮಾಡಿದ್ದಿದ್ದು. ಬೆಳಗ್ಗೆ ತಿಂಡಿ ಅಕ್ಕಿ ರೊಟ್ಟಿ ಮಾಡಿದ್ದೆ, ಮಧ್ಯಾಹ್ನಕ್ಕೆ ಹಾಗೆ ರಾತ್ರಿಗೆ ಆಗೋ ಆಗೋ ಹಾಗೆ ಒಟ್ಟಿಗೆ ಇಲ್ಲಿ ಬಿಸಿಬೇಳೆಭಾತನ್ನ ರೆಡಿ ಮಾಡಿದ್ದೀನಿ. ಪ್ರದೀಪ್ ಇವತ್ತು ಊಟಕ್ಕೆ ಬರಲಿಲ್ಲ, ಸೊ ಹಾಗಾಗಿ ನಾನು ಒಬ್ಬಳೇ ಇಲ್ಲಿ ಸರ್ವ್ ಮಾಡ್ಕೊಂಡು ತಿಂತಾಯಿದ್ದೀನಿ.